ಕೆಳಗಿನ 21 ಲಕ್ಷಣಗಳ ಪ್ರಕಾರ ವ್ಯಕ್ತಿ ಶ್ರೀಮಂತರಾಗುವ ಮುನ್ನ ಅನುಭವಿಸಬಹುದಾದ ಅಥವಾ ಕಾಣಿಸಬಹುದಾದ ಲಕ್ಷಣಗಳು ಹೇಳಬಹುದು. ಶ್ರೀಮಂತರಾಗುವ ಮುನ್ನ ಕಾಣುವ 21 ಲಕ್ಷಣಗಳು. 1. ಅಪರೂಪವಾದ ಕನಸುಗಳು ಎಂದರೆ ಲಕ್ಷ್ಮೀದೇವಿಯನ್ನು ಅಥವಾ ಚಿನ್ನ ಹಣದ ಕನಸುಗಳನ್ನು ಕಾಣುವುದು. 2. ಅಪಾಯದಿಂದ ರಕ್ಷಣೆ, ಅಪಾಯದ ಪರಿಸ್ಥಿತಿಗಳಲ್ಲಿ ವಿಚಿತ್ರ ರೀತಿಯಲ್ಲಿ ಬಚಾವಾಗುವುದು. 3. ಆಕಸ್ಮಿಕ ಧನಲಾಭ, ಅಚಾನಕ್ ಲಾಟರಿ, ಹಳೆಯ ಬಾಕಿ ಹಣ ವಾಪಸ್ ಆಗುವುದು. 4. ಮನಃಶಾಂತಿ, ನಗದು ಸಮಸ್ಯೆಗಳ ನಡುವೆಯೂ ಮನಸ್ಸು ಶಾಂತವಾಗಿರುವುದು. 5. ಹೊಸ ಐಡಿಯಾಗಳ ಉದಯ, ವ್ಯಕ್ತಿಯ ಮನಸ್ಸಿನಲ್ಲಿ ಹೊಸ ಉದ್ಯಮಗಳ ಕಲ್ಪನೆಗಳು ಬರಲು ಶುರುವಾಗುವುದು. 6. ಅಪರೂಪದ ಸಂಪರ್ಕಗಳು, ಬಲವಾದ ವ್ಯಕ್ತಿಗಳೊಂದಿಗೆ ಸಂಪರ್ಕವಾಗುವುದು. 7. ಶುಭ ಚಿಹ್ನೆಗಳ ಕಾಣಿಕೆ, ಹಕ್ಕಿಗಳ ಶ್ರೇಷ್ಠ ದರ್ಶನ, ತುಳಸಿ ಅಥವಾ ಪೀಪಲ್ ಮರದ ಸುತ್ತಲೂ ಅಪರೂಪದ ಘಟನೆಗಳು. 8. ಹಳೆಯ ಬಂಧಗಳು ಮುರಿಯುವುದು, ಹಳೆಯ ಸ್ನೇಹ ಸಂಬಂಧ ಕಡಿದು ಹೋಗುವುದು. 9. ಹೊಸ ಉತ್ಸಾಹ ಮತ್ತು ಶಕ್ತಿ, ನಿದ್ರೆ ಕಡಿಮೆ ಆಗಿದ್ದು ಸಹ ಹೆಚ್ಚಿನ ಶಕ್ತಿ ಹಾಗೂ ಉತ್ಸಾಹ. 10. ಹಠಾತ್ ಪ್ರಯಾಣಗಳು ಎಂದರೆ ಅನಿರೀಕ್ಷಿತ ಪ್ರಯಾಣಗಳಲ್ಲಿ ಹೊಸ ಅವಕಾಶಗಳು ಸಿಗುವುದು. 11. ಸ್ವತಃ ಮೇಲೆ ವಿಶ್ವಾಸ, ಆತ್ಮವಿಶ್ವಾಸದಲ್ಲಿ ಏರಿಕೆ ಆಗುವುದು. 12. ಅಪರಿಚಿತರಿಂದ ಸಹಾಯ, ಅಪೇಕ್ಷಿಸದ ಜಾಗದಲ್ಲಿ ಸಹಾಯ ಸಿಗುವುದು. 13. ಸೂಕ್ಷ್ಮ ಲಕ್ಷಣಗಳು ಎಂದರೆ ಗಂಟಲು ಓದು, ಕಿವಿಯಲ್ಲಿ ಚಟಕೆ ಅಥವಾ ಶರೀರದಲ್ಲಿ ವಿದ್ಯುತ್ ಶಕ್ತಿ ಸಂಚಾರವಾಗುವುದು. 14. ನೈತಿಕ ಬದಲಾವಣೆ, ಒಳ್ಳೆಯತನದತ್ತ ಮನಸ್ಸು ಹರಿಯುವುದು. 15. ವೈಯಕ್ತಿಕ ವೃದ್ಧಿ ಎಂದರೆ ಪುಸ್ತಕ ಓದು, ಸಂಸ್ಕೃತಿ ಅರಿವು, ಅಭ್ಯಾಸದ ಅಭಿವೃದ್ಧಿ. 16. ಸಂಪತ್ತಿಗೆ ಸೆಳೆತ ಕಡಿಮೆಯಾಗುವುದು ಎಂದರೆ ಹಣದ ಹಿಂದೆ ಓಡದೇ ಇದ್ದರೂ ಹಣವನ್ನು ಸೆಳೆಯುವುದು. 17. ದಾನ ಧರ್ಮದ ಮನೋಭಾವ, ಸಹಾಯ ಮಾಡುವ ಇಚ್ಛೆ ಹೆಚ್ಚು ಆಗುವುದು. 18. ಗುರುವಿನ ದರ್ಶನ ಅಥವಾ ಮಾರ್ಗದರ್ಶನ, ನೈಜ ಗುರು ಅಥವಾ ಜ್ಞಾನದ ಮೂಲವನ್ನು ಹುಡುಕುವುದು ಅಥವಾ ಸಿಕ್ಕುವುದು. 18. ಅದೃಷ್ಟವಂತ ವ್ಯಕ್ತಿಗಳ ಜೊತೆ ಸಮಯ ಕಳೆಯುವುದು, ಸಕಾರಾತ್ಮಕ ಚಕ್ರದಲ್ಲಿ ಸೇರಿಕೊಳ್ಳುವುದು. 20. ಆರೋಗ್ಯದಲ್ಲಿ ಸುಧಾರಣೆ, ದೇಹ ಆರೋಗ್ಯವಾಗುವುದು, ಶಕ್ತಿಶಾಲಿಯಾಗುವುದು. 21. ಆಳವಾದ ಧ್ಯಾನ, ಆತ್ಮ ಸಾಕ್ಷಾತ್ಕಾರ, ಜೀವನದ ಅರ್ಥವನ್ನು ಅರ್ಥ ಮಾಡಿಕೊಳ್ಳುವ ಪ್ರಕೃತಿ.
ಈ ಲಕ್ಷಣಗಳು ಜೀವನದಲ್ಲಿ ಶ್ರೀಮಂತಿಕೆ ಪ್ರವೇಶಿಸುತ್ತಿರುವ ಸೂಚನೆಗಳೆಂದು ಜನಪದ ನಂಬಿಕೆ, ಆಧ್ಯಾತ್ಮ ಮತ್ತು ಅನೇಕ ತಾತ್ವಿಕ ಪಠ್ಯಗಳಲ್ಲಿ ಹೇಳಲಾಗಿದೆ. ಆದರೆ ಇವುಗಳಲ್ಲಿ ಕೆಲವನ್ನು ವೈಜ್ಞಾನಿಕವಾಗಿ ಅಥವಾ ಮನೋವೈಜ್ಞಾನಿಕವಾಗಿ ವಿವರಿಸಬಹುದು. ನಮ್ಮ ಇಂದಿನ ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮತ್ತು ಶೇರ್ಗಳನ್ನು ಮಾಡಿ. ಹೀಗೆ ನಮ್ಮ ಮುಂದಿನ ವಿಡಿಯೋಗಳಿಗೂ ಪ್ರೋತ್ಸಾಹ ನೀಡಿ. ತುಂಬ ಧನ್ಯವಾದಗಳು.